ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಮನೆಯಲ್ಲೇ ಫ್ರೀಯಾಗಿ ಮಾಡೋವಂಥ, ಆರಾಮಾಗಿ ಮಾಡೋವಂಥ ಕಡುಬನ್ನು ಮಾಡ್ತಾಯಿದ್ದೀವಿ, ಗೋಧಿ ಕಡುಬು. ನಾವು ಅದಕ್ಕೆ ಒಂದು ಅರ್ಧ ಕೆಜಿ ಗೋಧಿ ಹಿಟ್ಟು ತಗೊಂಡಿದ್ದೀವಿ. ಈಗ ಮಿಕ್ಸ್ ಕಲಸಿನ ಬಂದು ನಾವು ಒಂದು ಸ್ವಲ್ಪ ಅರ್ಧ ಕೆಜಿ ತಗೊಂಡಿದ್ದೀವಿ. ಮನೆಯಲ್ಲೇ ಹುಡುಗ ನಮಗೆ ಕಡುಬು ಬೇಕು ಅಂತಂದ, ಹಂಗಾಗೋಸ್ಕರ ಕಡುಬು ಮಾಡಕತ್ತೀವಿ. ಕಡುಬು ಮನೆಯಲ್ಲೇ ಮಾಡಿದರೆ ಭಾಳ ಟೇಸ್ಟಿಯಾಗಿ ಬರುತ್ತೆ. ಗೋಧಿ ಹಿಟ್ಟನ್ನ ಮಾಡಿದರೆ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಡೈಲಿ ಮನೆಯಲ್ಲೇ ಮಾಡಿಕೊಟ್ರು ಮಾಡ್ಕೊಂಡು ತಿಂದರು ಇನ್ನೂ ಹೆಲ್ದಿಯಾಗಿರ್ತಾರೆ. ನಾವು ಅರ್ಧ ಕೆಜಿ ಹಿಟ್ಟು ತಗೊಂಡಿದ್ದೀವಿ. ಅಷ್ಟು ಕಲ್ಸ್ಕೊಳಕತ್ತೀವಿ. ಈಗ ಹಿಟ್ಟು ಕಡುಬು ಎಲ್ಲ ರೆಡಿ ಮಾಡಕತ್ತೀವಿ. ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಯನಕತ್ತೀವಿ ರುಚಿಗೆ ತಕ್ಕಷ್ಟು. ಈಗ ನೀರು ಹಾಕ್ಯಂಡು ಕಲ್ಸಿನ ಸ್ವಲ್ಪನೇ ಹಾಕ್ಯಂಡು ಕಲ್ಸಿಡ್ರಿ, ಗಟ್ಟಿಯಾಗಿರಲಿ, ಭಾಳ ತೆಳ್ಳಗೆ ಮಾಡ್ಕೊಬೇಡಿ, ಸ್ವಲ್ಪ ಗಟ್ಟಿನೇ ಇರಲಿ ಹಿಟ್ಟು. ಕ್ಲೀನಾಗೆ ಮಿಕ್ಸ್ ಮಾಡ್ಕೊಂಡು ಇದು ಮಾಡ್ಕೊಂಡ್ರಿ. ಕ್ಲೀನಾಗೆ ಎಲ್ಲ ಕ್ಲೀನಾಗಿ ಇದಾಗಿರ್ಬೇಕು, ನೆನ್ಕೋಬೇಕು. ನಾವು ಸೀದಾ ಒಂದು ಲೋಟ ನೀರು ಹಾಕಿದ್ದೀವಿ ಅರ್ಧ ಕೆಜಿ ಹಿಟ್ಟಿಗೆ. ಈ ರೀತಿ ಕಲಿಸ್ಬೇಕು ನೋಡಿ, ಎಲ್ಲ ಕ್ಲೀನಾಗೆ ನಾದ್ಕೋಬೇಕು, ಗಟ್ಟಿ ಇರಬೇಕು. ನಾವು ಇದು ಮಾಡ್ಕೊಂಡ್ರೂ ನಡೆಯುತ್ತೆ. ಕ್ಲೀನಾಗೆ ಹಿಂಗೆ ನಾದ್ಕೊಂತ ಇರಬೇಕು. ಹಿಂಗೆ ಗಟ್ಟಿನೇ ಇರಲಿ, ಆದಷ್ಟು ತೆಳ್ಳಗೆ ಮಾಡ್ಕೊಬೇಡ್ರಿ. ಈ ರೀತಿ ಕ್ಲೀನಾಗೆ ನಾದ್ಕೋಬೇಕು. ಈ ರೀತಿ ಗಟ್ಟಿಯಾಗಿದ್ದರೆ ಒಳ್ಳೆ ಇದು ಬರುತ್ತೆ, ಕ್ಲೀನಾಗಿ ಬೇಯುತ್ತೆ, ನೀರಿನಾಗ ಹಿಟ್ಟು ಕರಗಲ್ಲ. ಲಾಸ್ಟಿಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಯಂತ ಇದೀವಿ.
ಭಾಳ ಹಾಕ್ಯಬಾರ್ದು, ಸ್ವಲ್ಪ ಹಾಕ್ಯಬೇಕು. ಭಾಳ ಹಾಕ್ಯಂದ್ರೆ ಇದಾಗೋದಲ್ಲ, ಅದು ಕ್ಲೀನಾಗೆ ಇದಾಗಲಿ ಅನ್ನೋದು ಒಂದು ಕಾರಣಕ್ಕೋಸ್ಕರ, ನೀರಾಗೆ ಬಿಟ್ಕೋಬಾರ್ದು ಅನ್ನೋದೊಂದು ಕಾರಣಕ್ಕೋಸ್ಕರ ಈ ರೀತಿ ಕ್ಲೀನಾಗೆ ನಾದ್ಕೋಬೇಕು. ಈ ರೀತಿ ಆದಮೇಲೆ ಒಂದು 5 ನಿಮಿಷ ಹಿಟ್ಟು ನೆನೆಯೋಕ್ಕೆ ಬಿಟ್ಟು ಬಿಡಬೇಕು. ನಾವು ಕವರ್ ಮುಚ್ಚಿ 5 ನಿಮಿಷ ಮುಚ್ಚಿಡ್ತಾ ಇದ್ದೀವಿ ಕವರ್ನಾಗೆ, ಅದು ಜಲ್ದಿ ನೆನೆಯುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ. ಈಗ ನಾವು ಒಂದು ಸ್ವಲ್ಪ ನೀರು ಕಾಯಕ್ಕೆ ಇಡ್ತಾ ಇದ್ದೀವಿ. ಒಂದು ಸ್ವಲ್ಪ ಬೆಚ್ಚಗಾದಾಗಲೇ ಹಾಕ್ಕೋಬೇಕು. ಅಲ್ಲಿಗರ್ಗು ನೀರು ಕಾಯ್ತಾ ಇರುತ್ತೆ. ನಾವು ಈಗ 2 ಚೊಂಬು ನೀರು ಬಳಸ್ತಾ ಇದ್ದೀವಿ. ನಮ್ಮ ಅರ್ಧ ಕೆಜಿ ಹಿಟ್ಟಿಗೆ ಭಾಳ ಹಾಕವ, ಹಂಗಾಗೋಸ್ಕರ 2 ಚೊಂಬು ಇದು ಯೂಸ್ ಮಾಡಕತ್ತೀವಿ. ಈಗ ಮುಚ್ಚಿರ್ತಾ ಇದ್ದೀವಿ ಒಂದು 5 ನಿಮಿಷ ನೀರು ಕಾಯಲಿ ಅಂತ. ಈಗ ರೆಡಿಯಾಗಿದೆ ಹಿಟ್ಟು. ಹಂಗೆ ನಾವು ನೀರಾಗ ಇದು ಮಾಡೋಕ್ಕೋಸ್ಕರ ಈಗ ಇದು ಮಾಡ್ಕೆ ನಾನು ರೌಂಡ್ ರೌಂಡಾಗೆ. ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ನ ತಗೊಂಡಿನಿ, ಈ ಸೈಜ್ ಮಾಡ್ಕೊಂಡಿನಿ. ನಾವು ಒಂಥರ ಬೋಟ್ ದೋಣಿ ಥರ ಮಾಡ್ಕೋಬೇಕು ಇದನ್ನು. ಈ ರೀತಿ ದೋಣಿ ಥರ ಮಾಡ್ಕೊಂಡ್ರೆ ಲಾಸ್ಟಿಗೆ ತಿನ್ನಬೇಕಾರೆ ಎಲ್ಲ ಇದ್ರೊಳಗೆ ತುಪ್ಪ ಸಕ್ಕರೆ ಹಾಕ್ಯಂದು ಬಿಟ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ಇಟ್ಕೋಬೇಕು. ನಾವು ಈ ರೀತಿ ಮಾಡ್ಕೊತ ಇದೀವಿ. ಈ ರೀತಿ ಮಾಡಿ ಇಟ್ಕೋಬೇಕು. ಈಗ ಹಂಗೆ ನೀರು ಕಾದಿದೆ, ನೀರಿಗೆ ಹಾಕಿ ನಾನು ಬನ್ನಿ. ಈಗ ನೀರು ಕಾದಿದೆ, ಕುದಿಯಕತ್ತಿದೆ ನೀರು. ಈಗ ಹಾಕಿ ನಾನು ಬನ್ನಿ. ಒಂದೊಂದೇ ನಿಧಾನಕ್ಕೆ ಹಾಕ್ಕೋಬೇಕು. ನಿಧಾನಕ್ಕೆ ಹಾಕ್ಯಂತದೀವಿ ನೋಡಿರಿ, ಓಸು ಹಾಕ್ಯಂತದೀವಿ ಒಮ್ಮರಿಗೆ. ಅದಕ್ಕೆ ನಾವು ಒಂದು 2 ಚೊಂಬು ನೀರು ಹಾಕ್ಯಂದಿದ್ವಿ. ನಾವು ಒಂದ್ರ ಮೇಲೆ ಒಂದೊಂದು ಸೈಡಿಗೆ ಬಿಟ್ಕೊಂತದೀವಿ.
ಸ್ವಿಮ್ ಮಾಡ್ತಾ ಇದೆ ನೋಡ್ರಿ. ಇದು ಇದು ಮಾಡಂಗಿಲ್ಲ, ಸ್ವಿಮ್ ಮಾಡಕತ್ತಿದೆ. ಹಾಂ, ಹಿಂಗೆಲ್ಲ ಇದಾಗಿದೆ. ಈಗ ಮುಚ್ಚಿಡೋಣ ಒಂದು 15 ನಿಮಿಷ. ಉರಿ ಈ ಲೆಕ್ಕಕ್ಕೆ ಇರಬೇಕು ನೋಡಿ. ಉರಿ ಏನು ಚೆನ್ನಾಗಿ ಉರಿತಾ ಇದೆ. ಈಗ ಬೇಯುತ್ತೆ, ನೋಡೋಣ ಬನ್ನಿ, ಬೇಯ್ತಾ ಇದೆಯಾ ಹೆಂಗಿದೆ ಅಂತ. ವಾವ್, ಕುದಿಯಕತ್ತಿದೆ ನೋಡಿ, ಯಾವ ರೀತಿ ಕುದಿಯಕತ್ತಿದೆ, ಎಷ್ಟು ಚೆನ್ನಾಗಿ ಕುದಿಯಕತ್ತಿದೆ ಅಲ್ವಾ. ಎಲ್ಲ ಕುದಿಯಕತ್ತಾ ಇದೆ. ಸ್ವಲ್ಪ ಆರು ತೆಗೆಯೋಣ. ಎಲ್ಲ ಬೇಯ್ತಾ ಇದೆ, ಎಲ್ಲ ರೆಡಿಯಾಗಿದೆ ನೋಡಿ. ಈಗ ಆಫ್ ಮಾಡ್ಕೊಂಡಿವಿ. ಈಗ ಒಂದೊಂದೇ ಒಂದೊಂದು ತೆಗಿತದೆ ನೋಡಿ, ತೆಗಿತೀವಿ ಈಗ. ಎಲ್ಲ ಜಾರ್ತಾ ಇದೆ, ಅಷ್ಟು ಸರಿಯಾಗಿ ಬರ್ತಾ ಇಲ್ಲ. ಎಲ್ಲ ಕ್ಲೀನಾಗಿ ಬೆಂದಿದೆ ಅಂತೆ ನೋಡಿ, ಯಾವ ರೀತಿ ಆಗಿದೆ. ಬೆಲ್ಲ ಬಳಸ್ತಾ ಇದ್ದೀವಿ. ಬೆಲ್ಲ ಈ ಕಡೆ ಒಂದ್ರಾಗ ಬೆಲ್ಲ ಮಾಡ್ತೀವಿ, ಒಂದ್ರಾಗೆ ಇದ್ರಾಗೆ ಸಕ್ಕರೆ ಹಾಕ್ಯಂತಿದ್ದೀವಿ. ಯಾವುದು ಟೇಸ್ಟ್ ಬರುತ್ತೆ ಅಂತ ನೋಡ್ತಾ ಇದೀವಿ. ಬೆಲ್ಲದಾಗ ಚೆನ್ನಾಗಿ ಬರುತ್ತಾ ಏನು ಸಕ್ಕರೆ ಒಳಗೆ ಚೆನ್ನಾಗಿ ಬರುತ್ತಾ ಅಂತ ನೋಡ್ತಾ ಇದ್ದೀವಿ. ಎಲ್ಲ ಅದು ಟೇಸ್ಟ್ ಬರೋದೇ ಬೆಲ್ಲದಾಗೆ. ಬೆಲ್ಲದಿಂದ ಭಾರಿ ರುಚಿ, ಆರ್ಗಾನಿಕ್ ಬೆಲ್ಲ. ಈಗ ನಾವು ತುಪ್ಪ ಹಾಕ್ಯಂತಿದ್ದೀವಿ. ಆರ್ಗಾನಿಕ್ ತುಪ್ಪ ಮನೆಯಲ್ಲೇ ಮಾಡಿರೋಂಥದ್ದು. ನಾವು ಮನೆಯಲ್ಲೇ ಮಾಡ್ತೀವಿ, ತರೋದಲ್ಲ ಅಂಗಡಿಯಿಂದ. ಸೂಪರಾಗಿದೆ ಬೆಲ್ಲದ್ದು. ಮನೆಗೆ ನೀವು ಮಾಡ್ಕೊಂತಿದ್ರಿ. ಫಾಲೋ, ಸಬ್ಸ್ಕ್ರೈಬ್, ಹಂಗೆ ಕಾಮೆಂಟ್ ಮಾಡಿ.